ಬೇಲೂರು ಬಿಕ್ಕೋಡು ರಸ್ತೆ ಗುಂಡಿ ಮುಚ್ಚುವ ಕಾಮಗಾರಿ ಕಳಪೆಯಾಗಿದೆ ಎಂದು ಮಲ್ಲಾಪುರ ಮತ್ತು ಬಿಟ್ಟವಳ್ಳಿ ಗ್ರಾಮಸ್ಥರು ಗುತ್ತಿಗೆದಾರನ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೇಲೂರು ಬಿಕ್ಕೋಡು ರಸ್ತೆ ಸಂಪೂರ್ಣವಾಗಿ ಗುಂಡಿ ಬಿದ್ದಿದ್ದು, ಇದರಿಂದ ವಾಹನ ಸವಾರರಿಗೆ ಅನಾಹುತ ಸಂಭವಿಸಿದ ಹಿನ್ನೆಲೆಯಲ್ಲಿ ಈ ಭಾಗದ ಸ್ಥಳೀಯ ನಿವಾಸಿಗಳು ಹಾಗೂ ವಾಹನ ಸವಾರರು ಹಲವು ಬಾರಿ ಪ್ರತಿಭಟನೆ ಮಾಡಿದರ ಫಲವಾಗಿ ಇಂದು ರಸ್ತೆಯಲ್ಲಿ ಬಿದ್ದಿದ್ದ ಗುಂಡಿಗಳನ್ನು ಮುಚ್ಚಲು ಮುಂದಾಗಿದ್ದಾರೆ. ಆದರೆ ಗುತ್ತಿಗೆದಾರನ ನಿರ್ಲಕ್ಷ್ಯದಿಂದ ಕಳಪೆ ಕಾಮಗಾರಿ ಮಾಡಲಾಗುತ್ತಿದೆ ಎಂದು ಇಲ್ಲಿನ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಲ್ಲಾಪುರ ಗ್ರಾಮಸ್ಥ ಅಣ್ಣೇಗೌಡ ಮತ್ತು ಮಲ್ಲಿಕಾ ಹಾಗೂ ಬಲರಾಮೇಗೌಡ ಮಾತನಾಡಿ, ಪಿಡಬ್ಲ್ಯೂಡಿ ಸೂಪರ್ವೈಸರ್ ಸಿದ್ದೇಶ್ ಎಂಬ ವ್ಯಕ್ತಿ ಹೊಳೆನರಸೀಪುರದ ಗುತ್ತಿಗೆದಾರನ ಪರವಾಗಿ ಕಳಪೆ ಕಾಮಗಾರಿಯನ್ನ ಸ್ಥಳದಲ್ಲಿದ್ದು ಮಾಡಿಸುತ್ತಿದ್ದು, ಇಂತಹ ಕೆಲಸಗಾರರನ್ನ ಕೂಡಲೇ ವಜಾಗೊಳಿಸಬೇಕು. ಸರ್ಕಾರದ ಸಂಬಳ ತೆಗೆದುಕೊಂಡು ಗುತ್ತಿಗೆದಾರನ ಪರವಾಗಿ ಕೆಲಸ ಮಾಡುತ್ತಿದ್ದಾನೆ ಎಂದು ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟಿಸಿದ ಅವರು, ತಾಲೂಕನ್ನು ಭ್ರಷ್ಟಾಚಾರ ಮುಕ್ತ ಮಾಡುತ್ತೇವೆ ಎಂದು ಭಾಷಣ ಮಾಡುವ ಇಲ್ಲಿನ ಶಾಸಕ ಎಚ್ ಕೆ ಸುರೇಶ್ ಅವರಿಗೆ ಇದು ಕಾಣುತ್ತಿಲ್ಲವೇ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳೀಯರಿಗೆ ಯಾವುದೇ ರೀತಿ ತೊಂದರೆಯಾದರೂ ಅದರ ಬಗ್ಗೆ ಗಮನ ಹರಿಸುತ್ತಿಲ್ಲ ಶಾಸಕರು ಮತ್ತು ಇಂತಹ ವ್ಯಕ್ತಿಗಳಿಂದ ಕೆಲಸ ಮಾಡಿಸುತ್ತಿದ್ದಾರೆ. ಅಲ್ಲದೆ ಕೇವಲ ಗುಂಡಿಗಳಲ್ಲಿ ಜಲ್ಲಿಕಲ್ಲು, ಡಸ್ಟ್ ಪುಡಿಗಳನ್ನು ಹಾಕಿ ಅದರ ಮೇಲೆ ಡಾಂಬರ್ ಹಾಕಿ ಸಾರ್ವಜನಿಕರ ಕಣ್ಣೊರೆಸುವ ಕೆಲಸವನ್ನು ಮಾಡುತ್ತಿದ್ದಾರೆ. ಶಾಸಕರು ಇಲ್ಲಿಯ ಕಾಮಗಾರಿಯನ್ನು ಗಮನಿಸಿ ನಂತರ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಿ. ಸುಮ್ಮನೆ ನಾನು ಕೆಲಸ ಮಾಡುತ್ತಿದ್ದೇನೆ ಎಂದು ಬಡಾಯಿ ಕೊಚ್ಚಿಕೊಳ್ಳುವುದು ಬೇಡ ಎಂದು ಸ್ಥಳೀಯ ನಿವಾಸಿಗಳು ತೀವ್ರವಾಗಿ ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು ಬರುವವರೆಗೆ ಯಾವುದೇ ರೀತಿ ಕೆಲಸ ಮಾಡಬಾರದು ಎಂದು ಗ್ರಾಮಸ್ಥರು ಪಟ್ಟು ಹಿಡಿದು ಇಲ್ಲಿ ಅಧಿಕಾರಿಯನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡರು.
ಮಾಡಿಸ್ತೇನೆ ಅಂದ್ರೆ ಕೆಳಗಡೆಗೆ ಗುಂಡಿನ ಕ್ಲೀನ್ ಮಾಡಿ ಅದಕ್ಕೆ ಡಾಂಬರ್ ಸರಿಯಾಗಿ ಹಾಕ್ದಲೆ ಅದ್ರ ಮೇಲೆ ದಪ್ಪ ದಪ್ಪ ಜಲ್ಲಿ ಹಾಕ್ಬಿಟ್ಟು ಮೇಲ್ಗಡೆ ಡಾಂಬರ್ ಮಿಕ್ಸ್ ಆಗಿರೋ ಅಂಥದ್ದು ಜಲ್ಲಿ ಪುಡಿ ಹಾಕಿ ಮುಚ್ಚಿಸ್ತಾ ಕೂತವನೆ. ಇದು ಒಂದು ಎರಡು ದಿವಸ ಕಳೆದ್ರೆ ಇದು ಮತ್ತೆ ಅಗೈನ್ ಕಿತ್ಕೊಂಡು ಹೋಗುತ್ತೆ. ಇಂಥ ಕಾಮಗಾರಿಯನ್ನು ಮಾಡಿಸ್ತೀರಾ ಅಂತ ನಮ್ಮ Belur taluk P W D ಇಂಜಿನಿಯರ್ಗಳಿಗೆ ನಾವು ಏನಂತ ಉಗಿಬೇಕಾಗತ್ತೆ ಬಾಯಿಲಿ? ಅವರಿಗೆ ಅವರು ಸ ಒಬ್ಬ ಇಂಜಿನಿಯರ್ ನಾವು ಈಗ ಫೋನ್ ಮಾಡಿ ಕೇಳಿದ್ರೆ ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ, ನಾನು ಇಲ್ಲಿ ಸೂಪರ್ವೈಸರ್ ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಸೂಪರ್ವೈಸರ್ ಸರ್ಕಾರ ಸಂಬಳ ತಿಂದ್ಬಿಟ್ಟು ಕಾಂಟ್ರಾಕ್ಟರ್ ಪರವಾಗಿ ಕಳಪೆ ಕಾಮಗಾರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾನೆ. ಈ ರೋಡನ್ನು ಅವನು ಈ ರೀತಿ ಮಾಡಿದ್ರೆ ಮತ್ತೆ ಎಗೈನು ಇನ್ನು ಎರಡು ತಿಂಗಳೊಳಗಡೆ ಗುಂಡಿ ಬಿದ್ದೋಗುತ್ತೆ. ನನ್ನ ಹೆಸರು ಅಣ್ಣೇಗೌಡ ಅಂತ ಹೇಳ್ಬಿಟ್ಟು ಬಳಕೆದಾರರ ಸಂಘದ ಅಧ್ಯಕ್ಷ, Belur taluk.
Ganesh, T V forty six news Kannada, Belur.
You are watching T V forty-six News Kannada.